ಯಾರ ರೈತರು ಯಾರಿಲ್ಲ ನನ್ಗೆ ಗೊತ್ತದ. ಮಾಡ್ಲಾರ್ದ ಇಲ್ಲಿ ಓದಿ ತಿಳ್ಕೊಂಡೇನಿ. ನಾವು ಒಮ್ಮೆ ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ. ಅದೊಂದು ಪದ್ಧತಿ ಅದಲ್ಲ. ಕೈ ಮುಗಿದು ಹೇಳೋದನ್ನ, ಕೈ ಮುಗಿದು ಹೇಳೋದ್ರ ಅದಕ್ಕೆ ಬೆಲೆ ಇಲ್ಲ ಅಂದ್ರೆ.
ಅನ್ಯಾಯ ಆಗ್ಬಾರ್ದಂತ ಅವ್ರು ಹೇಳಕತ್ತಾರ. ಅಲ್ಲಿ ಕ್ಯಾಬಿನೆಟ್ದಾಗ ಇಟ್ಟಾರ ಇವತ್ತ. ಅಲ್ಲಿ ಹಿಂದಿನ ಉಸ್ತುವಾರಿ ಮಂತ್ರಿಗಳೇ ನಿಮ್ಮದು ಹೇಳ್ಯಾರ, ಎಲ್ಲಾರು ಕೇಳಿಸ್ಕೊಂಡ್ರಿ, ಕೇಳಿಸ್ಕೊಂಡು ಮತ್ತೆ ಗೌಡ್ರು ಸುಮ್ಮನೆ ಕುರ್ಲಾಕದು.
ನಾವು ಡಿಸಿ ಅವರಿಗೆ ಬಂದ್ ಮಾಡಕ್ ಹೇಳ್ತೇವೆ, ಅವ್ರಿಗೂ ಮಾತಾಡ್ತೇವೆ ನಾವು. ನೀವು ನಂದಿ ಶುಗರ್ದವ್ರಿಗೆ ಹೆಂಗ್ ಚಾಲು ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ರಿ ಅಂತ ನಾವು ಕೇಳ್ತೇವೆ ಡಿಸಿ ಅವ್ರಿಗೆ. ನಾವು ಕೇಳ್ತೇವೆ ನೋಡ್ರಿ.
ಬೇರೆ ಇಲ್ಲ, ಎಲ್ಲ
ನಂದಿ ಅವ್ರಿಗೆ ಚಾಲು
ನಾನು ವೈಯಕ್ತಿಕವಾಗಿ ರೈತರ ಹೋರಾಟದಲ್ಲಿ ರಾಜಕೀಯ ಬೆರೆಸ್ಲಿಕ್ಕೆ ಹೋಗಂಗಿಲ್ಲ. ಯಾರೇ ಹೇಳಿದ್ರು ಕೂಡ, ಇವತ್ತು ಇಂಡಿ ಶಾಸಕರು ಹೇಳಿದಾರೋ ಇನ್ಯಾವ ಶಾಸಕರು ಹೇಳಿದಾರೋ ಅದರ ಬಗ್ಗೆ ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರೈತರ ಹೋರಾಟದ ಬಗ್ಗೆ ಯಾರು ಕೂಡ ಹಗುರವಾಗಿ ಮಾತನಾಡ್ಲಿಕ್ಕೆ ಹೋಗಬೇಡ್ರಿ. ರೈತ ಬೆನ್ನೆಲುಬು ಅಂತ ಹೇಳ್ತೀರಿ ನೀವೇ, ಯಾಕೆ ನಿಮ್ ಫ್ಯಾಕ್ಟ್ರಿ ಅದಂತ ಹೇಳಿ ಹಂಗ ಮಾತಾಡ್ಲಿಕ್ಕತ್ತೀರೇನು? ಕಾರಣ ಬೇಕಲ್ಲ ಇದು. ರೈತರು ಯಾರಿಗೋಸ್ಕರ ಇವತ್ತು ಸರಿಯಾಗಿ ವಿದ್ಯುತ್ ಕೊಡ್ತಾ ಇದೆಯಾ ಸರ್ಕಾರ? ಕೊಡ್ತಾ ಇಲ್ಲ. ಯಾಕೆ ರೈತರಿಗೆ ನೀವು ಇವತ್ತು ನಿಂದನೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ? ತಕ್ಷಣ ಸಮಸ್ತ ರೈತಾಪಿ ವರ್ಗಕ್ಕೆ ಕ್ಷಮೆ ಕೇಳಿ ಈ ಒಂದು ಅಧ್ಯಯನವನ್ನು ಇಲ್ಲೇ ಮುಗಿಸ್ಬಿಡ್ರಿ.
ಇದು ರೈತರು ಹೋರಾಟ ಮಾಡ್ಲಿಕ್ತಾರೆ, ಅಲ್ಲೇ ಹೋಗಿ ಅವರು ಮಾತಾಡಿದ್ದಾರೆ, ಅದು ಎಷ್ಟ್ ಮಟ್ಟಿಗೆ ಸರಿ?
ನೋಡ್, ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತೇನೆ. ರೈತರ ಬಗ್ಗೆ ಹಗುರವಾಗಿ ಮಾತನಾಡುವಂತ ಯಾವುದೇ ರಾಜಕಾರಣಿ ಇರಬಹುದು, ಅದನ್ನ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಎಲ್ಲರೂ ಖಂಡಿಸುವಂತ ವಿಚಾರ. ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ, ದೊಡ್ಡ ದೊಡ್ಡ ಭಾಷಣ ಮಾಡ್ತೀರಿ. ನಾವು ಯಾವುದೇ ರಾಜಕೀಯ ವ್ಯಕ್ತಿ ಅಲ್ಲ. ಇವತ್ತು ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಒಬ್ಬ ರೈತರ ಪರವಾಗಿ ನಿಂತು ಇಲ್ಲಿ ಬೆಂಬಲಕ್ಕಾಗಿ ನಿಂತು ಬಂದಿದ್ದೀನಿ. ಇವತ್ತು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಒಬ್ಬ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಯಾಕೆ ನೀವು ಅಲ್ಲಿ ಹೋಗ್ತಾ ಇಲ್ಲ? ಗುರ್ಲಾಪುರ ಕ್ರಾಸ್ಗಳಿಗೆ ಯಾಕೆ ಹೋಗ್ತಾ ಇಲ್ಲ? ಲಕ್ಷಾಂತರ ಜನ ಇವತ್ತು ಬೀದಿಗಳಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಯಾತಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ? ಇವತ್ತು ಅವ್ರಿಗೆ ಸರಿಯಾಗಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ ಸರ್ಕಾರ ಅವ್ರಿಗೆ ಇನ್ನೂವರೆಗೆ ಬೆಂಬಲ ಬೆಲೆ ಅವ್ರಿಗೆ ಕೈ ಮುಟ್ಟಿಲ್ಲ. ಕೇವಲ ಹಾಳೆಯಲ್ಲಿ ಮಾತ್ರ ಇದೆ. ನಿಮ್ಮ ಶಾಸಕರು ಸಂಸದರ ಪಗಾರ ಬೇಕು ಅಂದ್ರೆ ಇಮಿಡಿಯೇಟ್ ಪಾಸ್ ಮಾಡ್ಕೋತೀರಿ. ರೈತ 9 ದಿನ ಆಯ್ತು ಇವತ್ತು ಬೀದಿಯಲ್ಲಿ ಕೂತು, ಏನು ನೀವು ಮಾಡ್ತಾ ಇಲ್ಲ. ಅಂತದ್ರಲ್ಲಿ ಮಾಡೋದಂತೂ ದೂರ ಇತ್ತು, ರೈತರಿಗೆ ಅವಹೇಳನವಾಗಿ ಕೆಲವು ಮಾತುಗಳನ್ನ ಆಡ್ತಾ ಇದ್ರಿ. ಇದನ್ನು ತೀವ್ರವಾಗಿ ಖಂಡಿಸ್ತೀನಿ. ತಕ್ಷಣ ಅಂತ ಯಾರು ಬೆರಳೆಣಿಕೆಯಷ್ಟು ಶಾಸಕರು ಏನ್ ಇವತ್ತು ತಮ್ಮ ಮಾತಿನ ಭರದಲ್ಲಿ ಮಾತನಾಡ್ತಾ ಇದ್ದಾರೋ, ಏನ್ ಬೇಕಂತ ಮಾತನಾಡ್ತಾ ಇದ್ದಾರೋ, ಇವತ್ತು ಜನ ರೊಚ್ಚಿಗೇಳುವ ಪೂರ್ವದಲ್ಲಿ, ರೈತಾಪಿ ವರ್ಗ ರೊಚ್ಚಿಗೇಳುವ ಪೂರ್ವದಲ್ಲಿ ತಕ್ಷಣ ಕ್ಷಮೆ ಕೇಳಿ ಅವ್ರ ಹೋರಾಟಕ್ಕೆ ಬೆಂಬಲ ಕೊಟ್ಟು ಅವ್ರಿಗೆ 3500 ಘೋಷಣೆ ಮಾಡುವಂತೇಳಿ ಮುಖ್ಯಮಂತ್ರಿ ಮೇಲೆ ಒತ್ತಡ ತರಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ.